ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರುಗಳ ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು, ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಿಂದ ನಾಮಪತ್ರ ಸಲ್ಲಿಕೆ. ಆನೇಕಲ್ ಪಟ್ಟಣದ ಡಾಕ್ಟರ್ ಗೋಪಾಲ್ ರಾಜು ಕಾಲೇಜು ಸಮೀಪವಿರುವ ಪಿಎಲ್ಡಿ ಬ್ಯಾಂಕ್ಗೆ ಜನವರಿ 5ರಂದು ನಿರ್ದೇಶಕರುಗಳ ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು, ಇಂದು ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಕೇಂದ್ರದ ಮಾಜಿ ಸಚಿವ ಎ ನಾರಾಯಣಸ್ವಾಮಿರವರ ನೇತೃತ್ವದಲ್ಲಿ ಚುನಾವಣಾ ಅಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸಿದರು. ಪಿಎಲ್ಡಿ ಬ್ಯಾಂಕ್ನಲ್ಲಿ ಒಟ್ಟು 13 ಸ್ಥಾನಗಳಿದ್ದು, ಅದರಲ್ಲಿ ಇಂದು ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು 12 ಸ್ಥಾನಗಳಿಗೆ ನಾಮಪತ್ರ ಸಲ್ಲಿಸಿದ ದೃಶ್ಯ ಕಂಡುಬಂತು. ಇನ್ನು ಸ್ಥಳದಲ್ಲಿ ಕೇಂದ್ರ ಮಾಜಿ ಸಚಿವ ಎ ನಾರಾಯಣಸ್ವಾಮಿ, ಬಿಜೆಪಿ ಮುಖಂಡರಾದ ಮಗಳೂರು ಆಂಜಿನಪ್ಪ, ಹೀಲಲಿಗೆ ಕೃಷ್ಣಾರೆಡ್ಡಿ, ಬಿಜೆ ಆಂಜಿನಪ್ಪ, ಅತ್ತಿಬೆಲೆ ಬಸವರಾಜ್, ನಾಯನಹಳ್ಳಿ ಮುನಿರಾಜುಗೌಡ, ಬಿಬಿಐ ರಾಜು, ಬನ್ನಳ್ಳಿ ಸೋಮಶೇಖರ್ ರೆಡ್ಡಿ, ಜಯಪ್ರಕಾಶ್, ಮುತ್ತಾನಲ್ಲೂರು ವಿಶ್ವನಾಥ್ ರೆಡ್ಡಿ, ಯಂಗಾರೆಡ್ಡಿ, ನರಸಿಂಹರೆಡ್ಡಿ, ಮುತ್ತಾನಲ್ಲೂರು ನಾರಾಯಣಪ್ಪ, ನಾರಾಯಣಘಟ್ಟ ಪ್ರಭಾಕರ್, ಶ್ರೀನಿವಾಸ ರೆಡ್ಡಿ, ವರದರಾಜ್, ರಘು, ರಾಮಕೃಷ್ಣ, ಕೃಷ್ಣಾರೆಡ್ಡಿ, ಬಳ್ಳೂರು ವಸಂತ್, ಚಿನ್ನಪ್ಪ, ಅಶೋಕ್, ರಮೇಶ್ ರೆಡ್ಡಿ, ಚೌಡಪ್ಪ, ಮಂಜು ಮತ್ತು ಬಿಜೆಪಿ ಮುಖಂಡರು ಹಾಗೂ ಪಿಎಲ್ಡಿ ಬ್ಯಾಂಕ್ನ ಮತದಾರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ఏందయ్యా, ఇంకొకటి ఎవరు రావాలి?
ಆಗ್ತಿರತ್ಕ ಬಂದು ಹೇಳ್ಸಿರ ಬಾರ ಬಂದ್ ಸರ್.
Next retired.
Okay sir.
ಸರಿ ಕಡೆ.
ಓಕೆ ಓಕೆ ಸಮಾಜ
ಫೋಟೋ ನಂಗೆ ಬೇಕು, ಹಿಡಿಯೋ ನಮ್ಮೂರವರು.
ನಮ್ಮ ಸದಸ್ಯರೇ, ಯಾಕಂದರೆ ಪ್ರತಿ ಜನರಲ್ ಬಾಡಿ ಮೀಟಿಂಗಲ್ಲೂ ಸಹ ನಾವು ಪ್ರತಿಯೊಂದು ಸಾಲನೂ ವರ್ಷ ವರ್ಷನೂ ನಾವು ನೋಟಿಸ್ ಕಳಿಸ್ತೀವಿ. ಆ ನೋಟಿಸಲ್ಲೇ ಇರುತ್ತೆ, general body meeting compulsory attend ಮಾಡಬೇಕು, ಲಾವಾದೇವಿ ಇಲ್ಲಿ ಆಗಿರಬೇಕು, ಇಲ್ಲ ಡಿಪಾಸಿಟ್ ಆದರೂ ಇಡಬೇಕು, ಡಿಪಾಸಿಟ್ ಇಟ್ಟು ಬಡ್ಡಿ ಆದರೂ ಸಹ ತಗೊಂಡಿರಬೇಕು, ಅಥವಾ ಸಾಲ ಆದರೂ ತಗೊಂಡು ಸಾಲ ಮರುಪಾವತಿ ಆದರೂ ಮಾಡಿರಬೇಕು. ಹಣ ಒಂದು ಟ್ರಾನ್ಸಾಕ್ಷನ್ ಮತ್ತು ಜನರಲ್ ಬಾಡಿ ಮೀಟಿಂಗು ಯಾರ್ದು ಇಲ್ಲಿದೆ ಅವ್ರದ್ದು ಪ್ರತಿಯೊಬ್ಬರದ್ದು ಮತ ಇದೆ. ಆ ಮತವನ್ನು ಯಾರೂ ತಪ್ಸೋಕ್ಕಾಗೋದಿಲ್ಲ. ಅದು ಬಿಟ್ಟು ಜನರಲ್ ಬಾಡಿ ಮೀಟಿಂಗ್ ಅಟೆಂಡ್ ಆಗಿದ್ರು ಇಲ್ಲಿ ಟ್ರಾನ್ಸಾಕ್ಷನ್ ಇಲ್ಲ ಅಂದ್ರೂ ಮತ ಇರೋದಿಲ್ಲ. ಅಥವಾ ಟ್ರಾನ್ಸಾಕ್ಷನ್ ಇದ್ದು ಜನರಲ್ ಬಾಡಿ ಮೀಟಿಂಗಲ್ಲಿ ಎರಡು ಮೀಟಿಂಗಲ್ಲಿ ಅಟೆಂಡ್ ಆಗಿಲ್ಲ ಅಂದ್ರೆ 5 ವರ್ಷದಲ್ಲಿ ಹೌದು ಮತ ಬರೋದಿಲ್ಲ. ಇದರಲ್ಲಿ ಯಾರದೇ ಒಂದು ಇದೇನಿರಲ್ಲ. ಎಲ್ರಿಗೂ ಒಂದು ಡೌಟ್ ಬರುತ್ತೆ, ಏನೋ ನಾ ಇಷ್ಟೇ ಓಟ ಇರೋದು, 9,000 ಓಟ್ ಇದೆ, 9,000 ಓಟಲ್ಲಿ ಹಂಗಾದ್ರೆ ಇಷ್ಟೇ ಓಟ ಬರೋದು ಎಲ್ಲ ಎಲ್ಲ ಕ್ಷೇತ್ರಗಳಲ್ಲೂ ಅಂತ ಕ್ವಶನ್ ಇದೆ. ಅದಕ್ಕೆ ನಮ್ಮ ಸದಸ್ಯರ ಕಾರಣ ನಮ್ಮ ಮತ ಬಾಂಧವರಲ್ಲಿ ನಾನು ಮತ್ತೊಮ್ಮೆ ಕೇಳ್ಕೊಳ್ತೀನಿ, ಪ್ರತಿ ವರ್ಷವೂ ಟ್ರಾನ್ಸಾಕ್ಷನ್ನು ಮತ್ತು ಜನರಲ್ ಬಾಡಿ ಮೀಟಿಂಗ್ ಕಂಪಲ್ಸರಿ ಇಲ್ಲಿ ಯಾರ್ದು ಇರುತ್ತೋ ಅವ್ರದ್ದು ಯಾರ್ದು ಯಾರು ಮತನೂ ತಪ್ಸೋಕ್ಕಾಗಲ್ಲ. ಅವ್ರದ್ದು ಕಂಪಲ್ಸರಿ ಮತ ಇರುತ್ತೆ. ಯಾರ್ದು ಇದೆ ಇವತ್ತು ಅದು ಪ್ರಾಮಾಣಿಕವಾಗಿ 100ಕ್ಕೆ 100 ಸತ್ಯ, ಅದು ಪ್ರಾಮಾಣಿಕವಾಗಿ ಕೆಲಸ ಆಗಿದೆ. ಯಾಕಂದರೆ 2023 ಒಂದು ವರ್ಷದ ಹಿಂದೆನೇ ಕಟ್ ಆಫ್ ಡೇಟ್ ಆಗಿದೆ. ಈ ಸಲ ಯಾವಾಗಲೂ ಒಂದು ತಿಂಗಳು ಇರೋಹಾಗೆ ಕಟ್ ಆಫ್ ಡೇಟ್ ಆಗ್ತಾಯಿತ್ತು. ಆದರೆ ಈ ಸಲ ಚುನಾವಣಾ ಒಂದು ನೀತಿ ಏನಿದೆಯೋ ಗೊತ್ತಿಲ್ಲ, ಒಂದು ವರ್ಷ ಅಂದರೆ 4 ವರ್ಷದ ಟ್ರಾನ್ಸಿಷನ್ ಏನಿದೆ ಆ
ಬ್ಯಾಂಕ್ ಏನು PLD bank ಇತ್ತು, 1938ರಲ್ಲಿ ಪ್ರಾರಂಭ ಆಗಿದ್ದು, ಇದುವರೆಗೂ ಸತತವಾಗಿ ಈ ಬ್ಯಾಂಕು ಇಂದ ಒಂದು ಬಾರಿ SLD bank ಕೂಡ ನಾವು ನಿರ್ದೇಶಕರಾಗಿ ಆಯ್ಕೆ ಆಗಿದ್ವಿ. ಈ ಬ್ಯಾಂಕಿಂದ BDCC ಬ್ಯಾಂಕಿಗೂ ಸಹ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀವಿ. ಈ ಒಂದು ಬ್ಯಾಂಕಲ್ಲಿ ನಬಾರ್ಡಿಂದ ಬರುವಂಥ ಹಣವನ್ನು, ಕೇಂದ್ರದಿಂದ ಬಂದಂಥ ಹಣವನ್ನು SLD bank, state land ಬ್ಯಾಂಕಿಂದ ಎಲ್ಲ 125 PLD ಬ್ಯಾಂಕ್ಗಳಿಗೆ ರೈತರಿಗೆ ನೇರವಾಗಿ ಸಾಲ ಕೊಡೋದಕ್ಕೆ ಅಮೌಂಟ್ ಬರುತ್ತೆ. ಈ ಒಂದು ಬ್ಯಾಂಕು ಸತತವಾಗಿ 20 ವರ್ಷದಿಂದ ಲಾಭದಾಯಕವಾಗಿ ನಡೀತೈತೆ. ಇವತ್ತು ಸ್ವಂತ ಒಂದು ಕಟ್ಟಡವನ್ನು ಕಟ್ಟಿ ಎರಡು ಅಂತಸ್ತಿನ ಕಟ್ಟಡವನ್ನು ಇವತ್ತು ಬಾಡಿಗೆ ಕೊಟ್ಟಿದ್ದೀರಿ. ಹಿಂದಿನ ಯಾರ್ಯಾರು ಅಧ್ಯಕ್ಷರಾಗಿದ್ದರು, ನಿರ್ದೇಶಕರಾಗಿದ್ದರು, ಅವರು ಸಹ ಅವ್ರ ಕೈಲಾದಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಮ್ಮ ಕೇಂದ್ರ ಸಚಿವರು ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತು 11 ಸದಸ್ಯರು ನಾಮಪತ್ರಗಳನ್ನು ಹಾಕಿದ್ದೀರಿ. ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ದಿರ, ಒಂದೇ ಒಂದು ಹಗರಣ ಇಲ್ದಿರ 20 ವರ್ಷದಿಂದ ಸತತವಾಗಿ ಈ ಆನೇಕಲ್ ತಾಲೂಕಲ್ಲಿ VSSN ಇರ್ಬೋದು, PLD ಇರ್ಬೋದು, TAPMS ಇರ್ಬೋದು, ಬಹಳ ಪಾರದರ್ಶಕವಾಗಿ ಮುನ್ನುಗ್ತಾ ಐತೆ. ಯಾವುದೇ ರೈತನಿಗೆ ಇದುವರೆಗೂ ನಾವು ವಾಪಸ್ ಕಳಿಸಿಲ್ಲ. ಇಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇದು ಯಾರಿಗೂ ಸಹ ಹಣ ಕೊಟ್ಟು ನಾವು ಸಾಲ ಇಲ್ಲ ಅಂದ್ಬಿಟ್ಟು ವಾಪಸ್ ಕೊಟ್ಟಿಲ್ಲ. ಯಾಕಂದರೆ ಚುನಾವಣೆ ಆಗಂಟ ಮಾತ್ರ ಪಕ್ಷ, ಚುನಾವಣೆ ಆದಮೇಲೆ ಎಲ್ಲರೂ ಒಂದೇ. ಇವತ್ತೇನು 4 ಹೋಬ್ಳಿಗೆ ಸೇರುತ್ತೆ, ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಜಿಗಣಿ ಹೋಬಳಿಗೂ ಸೇರುತ್ತೆ. ಸತತವಾಗಿ ಪಿ ಆಂಜನಪ್ಪ ಇರ್ಬೋದು, ಸೋಮಶೇಖರ್ ಇರ್ಬೋದು, ನಮ್ಮ ಪ್ರಭಾಕರ್ ಇರ್ಬೋದು, ಯಾರ್ಯಾರು ಅಧ್ಯಕ್ಷರಾಗಿದ್ದರು, ನಾರಾಯಣ ರಾಜ್ ಇರ್ಬೋದು, ಉಪಾಧ್ಯಕ್ಷ ಇರ್ಬೋದು, ಸ್ವಂತ ಖರ್ಚಿನಿಂದ ಪ್ರತಿಯೊಂದು ವಾರ್ಷಿಕ ಮಹಾಸಭೆಯಲ್ಲಿ ಸಂಘಕ್ಕೆ ನಷ್ಟ ಆಗದ ರೀತಿಯಲ್ಲಿ ಇಲ್ಲಿ ಸದಸ್ಯರೇ ಪ್ರತಿಯೊಂದು ಖರ್ಚನ್ನು ಮಾಡಿಕೊಂಡು 15-20 ವರ್ಷದಿಂದ ಬರ್ತಾ ಇದ್ದಾರೆ. ಯಾವುದೇ ಸಂಸ್ಥೆಯಿಂದ ಹಣ ತೆಗೆದುಕೊಂಡ್ರೆ ಇವತ್ತು ಲಾಕರ್ ಸಿಸ್ಟಮ್ ಐತೆ, ಇವತ್ತು ಗೋಲ್ಡ್ ಲೋನ್ ಇರ್ಬೋದು, ಡೆವಲಪ್ಮೆಂಟ್ ಲೋನ್ ಇರ್ಬೋದು, ವೆಹಿಕಲ್ ಲೋನ್ ಇರ್ಬೋದು, SB account ಇರ್ಬೋದು, ಎಲ್ಲ ಥರದ ಸಾಲ ಸಿಗುತ್ತೆ. ಎಲ್ಲ ರೈತರು ತೆಗೆದುಕೊಂಡು ಮರುಪಾವತಿ ಮಾಡಬೇಕು. ಸಬ್ಸಿಡಿ ರೀತಿಯಲ್ಲಿಯೂ ಸಾಲ ಸಿಗುತ್ತೆ, 0%ಅಲ್ಲಿ, 3%ಅಲ್ಲಿ ಕೂಡ ಸಾಲ ಸಿಗುತ್ತವೆ. ಇವತ್ತು 50 ಲಕ್ಷ ಗಂಟೆ ಒಬ್ಬ ರೈತನಿಗೆ ಸಾಲ ನೀಡ್ತಾ ಇದ್ದಾರೆ. ಇದು ಜಿಲ್ಲೆಯಲ್ಲೇ ಮೊದಲನೇ ಸ್ಥಾನದಲ್ಲಿ ಈಗ ಐತೆ, ರಾಜ್ಯಕ್ಕೆ 7ನೇ ಸ್ಥಾನಕ್ಕೆ ಹೋಗಿತ್ತು. ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ಬರಲಿ. ನಿಮ್ಮೆಲ್ಲ ಏನು ಸದಸ್ಯರಿದ್ದಾರೆ ಅವರೆಲ್ಲ ಆಶೀರ್ವಾದ ಇರಲಿ. ಪಕ್ಷಾತೀತವಾಗಿ ಈ ಬ್ಯಾಂಕನ್ನು ಮುನ್ನಡೆಸೋಣ, ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊಳ್ತೀನಿ.
ಎಲ್ಲ ಅಭ್ಯರ್ಥಿಗಳು 13ಕ್ಕೆ 13 ಗೆಲ್ಲುವ ವಿಶ್ವಾಸ ನಮಗಿದೆ. ಈ ಒಂದು ಮತ್ತೆ ಈ ದಿನ ತುಂಬ ವಿಶೇಷವಾದ ದಿನ. ಏನು ಡಿಸೆಂಬರ್ 25 ನಮ್ಮ ಅಜಾತ ಶತ್ರು ಭಾರತ ರತ್ನ ವಾಜಪೇಯಿ ಅವರ ಜನ್ಮದಿನಾಚರಣೆಯನ್ನು ಸಹ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ವಿಶೇಷ ದಿನದಂದು ಸಹ ನಾವು PLD ಬ್ಯಾಂಕ್ಗೆ ನಾಮನಿರ್ದೇಶನಗಳು ಇದು ಚುನಾವಣೆಗೆ ಈ ಒಂದು ಆಕಾಂಕ್ಷಿಗಳು ಎಲ್ಲರೂ ಸಹ ಇವತ್ತು ಅಪ್ಲಿಕೇಶನ್ ಹಾಕಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಎಲ್ಲ 13ಕ್ಕೆ 13 ಜನ ಗೆಲ್ಲುವ ವಿಶ್ವಾಸ ನಮಗಿದೆ.
ಸಹಕಾರಿ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕು ಸುಮಾರು 15 ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಅಧಿಕಾರ ಮಾಡ್ತಾ ಇದೆ. ಯಾಕೆ ಅಂದರೆ ಹಿಂದೆ ಈ ಬ್ಯಾಂಕು ಸ್ವಲ್ಪ ಭಾಳ ಸಾಲ ಇದ್ದು ದಿವಾಳಿ ಆಗುವಂಥ ಸ್ಥಾನಕ್ಕೆ ಹೋಗಿತ್ತು. ಹಾಗಾಗಿ ಈ ಒಂದು 15 ವರ್ಷಗಳಿಂದ BJ ಆಂಜನಪ್ಪನವ್ರು ಇರ್ಬೋದು, ಮುಗ್ಳೂರು ಆಂಜನಪ್ಪನವ್ರು ಇರ್ಬೋದು, ಸೋಮಶೇಖರ್ ರೆಡ್ಡಿಯವರು ಇರ್ಬೋದು, ಮತ್ತು ಸತೀಶ್ ಅವರು ಇರ್ಬೋದು, ಆಮೇಲೆ ಪ್ರಭಾಕರ್ ಇರ್ಬೋದು, ಇನ್ನು ಕೆಲವರೆಲ್ಲ ಅಧ್ಯಕ್ಷರಾಗಿದ್ದರು. ಯಾಕೆಂದರೆ ಇದು ಬೆಂಗಳೂರು ದಕ್ಷಿಣ ಸೌತು ಮತ್ತು ಆನೇಕಲ್ ಕ್ಷೇತ್ರ ಎರಡೂ ಹೊಂದ್ಕೊಳ್ತದೆ. ಹಾಗಾಗಿ ಈ ಒಂದು 12 ಕ್ಷೇತ್ರಗಳು ಏನಿದೆ, ಈ ಕ್ಷೇತ್ರಗಳಿಂದ ನಮ್ಮ ಪ್ರಾಥಮಿಕ ಕೃಷಿ ಸಹಕಾರಿ ಸಂಘ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿಗೆ ನಮ್ಮದೇ ಆದಂಥ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಸದಸ್ಯರು ಆಯ್ಕೆಯಾಗಿ ಅಧಿಕಾರ ನಡೆಸ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಸನ್ಮಾನ್ಯ ಕೇಂದ್ರ ಮಾಜಿ ಸಚಿವರಾದಂಥ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮಂಡಲದ ಅಧ್ಯಕ್ಷರಾದಂಥ ಮುನ್ರೆಡ್ಡಿಯವರು, ಸುರೇಶ್ ರೆಡ್ಡಿಯವರು ಮತ್ತು ಮುನ್ರಾಜ್ ಗೌಡರು, ಮೂರು ಮಂಡಲದ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಮುಖಂಡರು ಸೇರಿ ಇವತ್ತು ಪ್ರಾಥಮಿಕ ಕೃಷಿ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿಗೆ ಇವತ್ತು ನಾಮಿನೇಷನ್ ಮಾಡಿದ್ದಾರೆ. ಖಂಡಿತ 100% ಈ ಸಾರಿನೂ ಸಹ ಭಾರತೀಯ ಜನತಾ ಪಾರ್ಟಿಯ ಒಂದು ಏನು ಪರವಾಗಿ ಇವತ್ತು ನಾಮಿನೇಷನ್ ಅನ್ನು ಮಾಡಿದ್ದಾರೆ. ಎಲ್ಲ ಅಭ್ಯರ್ಥಿಗಳು ಗೆದ್ದು ಬರ್ತಾರೆ. ಮತ್ತೆ ಈ ಕ್ಷೇತ್ರದಲ್ಲಿ ಯಾವುದೇ ರೀತಿ ಇನಾನಿಮಸ್ ಮಾಡ್ತಾ ಇದ್ರು ಯಾವಾಗೂ, ಅದೇ ರೀತಿ ಬ್ಯಾಂಕ್ಗೆ ಖರ್ಚಾಗದೆ ಬ್ಯಾಂಕ್ಗೆ ಹಣವನ್ನು ಉಳಿಸಿ ಅದೇ ರೀತಿ ಇನಾನಿಮಸ್ ಆಗಲಿ, ಒಳ್ಳೇದಾಗಲಿ ಅಂತ ಈ ಸಮಯದಲ್ಲಿ ನಾಮಿನೇಷನ್ ಮಾಡಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ ಒಳ್ಳೇದಾಗಲಿ. ಮತ್ತೊಮ್ಮೆ ಈ ಬ್ಯಾಂಕಿಗೆ ಆಯ್ಕೆಯಾಗಿ ಈ ಬ್ಯಾಂಕು ಒಳ್ಳೆ ರೈತರ ಪರವಾಗಿ ಕೆಲಸ ಮಾಡಿ ರೈತರಿಗೆ ಸಿಗುವಂಥ ಸಾಲ ಸೌಲಭ್ಯಗಳನ್ನು ಆ ರೈತರಿಗೆ ಸಿಗುವಂತೆ ಮಾಡಿ ಇನ್ನೂ ಹೆಚ್ಚಿಗೆ ರೈತರಿಗೆ ಸಾಲವನ್ನು ತಂದುಕೊಳ್ಳಿ. ಮತ್ತು ಇಲ್ಲಿ FDಯನ್ನು ಇಕ್ಕೋದಕ್ಕೆ ಗ್ರಾಹಕರ ಹತ್ರ ಸಹಕಾರ ಮಾಡಿ FDಯನ್ನು ಕಟ್ಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ನಾಮಿನೇಷನ್ ಮಾಡಿದಂಥ ಎಲ್ಲ ಅಭ್ಯರ್ಥಿಗಳಿಗೆ ಶುಭವನ್ನು ಕೋರ್ತಾ ಈ ಪ್ರಾಥಮಿಕ ಕೃಷಿ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕು ಒಳ್ಳೆಯ ಲಾಭವನ್ನು ಗಳಿಸೋ ನಿಟ್ಟಿನಲ್ಲಿ ರೈತರ ಪರವಾಗಿ ಏನು ಎಲ್ಲ ಅಧ್ಯಕ್ಷರು ಇಲ್ಲಿರ್ತಕ್ಕಂಥವ್ರು ಹಿಂದೆ ಏನು ಕೆಲಸ ಮಾಡಿದ್ದಾರೆ, ಮುಂದೆ ಬರ್ತಕ್ಕಂಥ ಅಧ್ಯಕ್ಷ ಸದಸ್ಯರು ಕೆಲಸ ಮಾಡಲಿ ಅಂತ ನಾನು ಅವರಿಗೆ ಶುಭವನ್ನು ಹಾರೈಸ್ತೇನೆ. ಧನ್ಯವಾದಗಳು.
ಈ ದಿನ ಈ PLD ಬ್ಯಾಂಕಿನ ಒಂದು ಚುನಾವಣಾ ನಿಮಿತ್ತ ಇವತ್ತು ನಾಮಪತ್ರಗಳನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಗಳು ಇವತ್ತು ಎಲ್ಲ ಕ್ಷೇತ್ರದಲ್ಲೂ ಕೂಡ ನಾವೆಲ್ಲರೂ ಸೇರಿ ಕಣಕ್ಕೆ ಇಳಿಸ್ತಾ ಇದ್ದೇವೆ.
ಕ್ರಿಸ್ಮಸ್.
ಹಾಗೆ ಸಮಂದೂರು ಸಾಲಗಾರರ ಕ್ಷೇತ್ರದಿಂದ ಜೆ ಸತೀಶ್ ಕುಮಾರ್ ಅವರನ್ನು ಪರಿಶಿಷ್ಟ ಜಾತಿಗೆ ಮೀಸಲಾಗಿರ್ತಕ್ಕಂಥ ಕ್ಷೇತ್ರ, ಈ ಒಂದು ಕ್ಷೇತ್ರದಿಂದ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಸತೀಶ್ರವರನ್ನು ಕಣಕ್ಕೆ ಇಳಿಸ್ತಾ ಇದ್ದೇವೆ. ಹಾಗೆ ಸಾಲಗಾರ ಅಲ್ಲದ ಕ್ಷೇತ್ರ ಇದು ತಾಲೂಕಿನಾದ್ಯಂತ ಬರ್ತಕ್ಕಂಥ ಒಂದು ಕ್ಷೇತ್ರ. ಈ ಕ್ಷೇತ್ರಕ್ಕೆ ನಮ್ಮ ಯುವ ನಾಯಕರಾದಂಥ ನಮ್ಮ ಹರೀಶ್ ಅವರನ್ನು ಕಣಕ್ಕಿಳಿಸ್ತಾ ಇದ್ದೇವೆ. ಇವತ್ತು ಈ ಸಾರಿ ನಾವು ಸಮಂದೂರು ಪಂಚಾಯತಿನಿಂದ ಈ ಒಂದು ಸಹಕಾರ ಬ್ಯಾಂಕಿನ ಚುನಾವಣೆಯಲ್ಲಿ ಇಬ್ಬರು ಅಭ್ಯರ್ಥಿಗಳನ್ನು ನಾವು ಕಣಕ್ಕಿಳಿಸ್ತಾ ಇದ್ದೇವೆ. ಅವರು ಜಯಶೀಲರಾಗಿ ಬರೋದಕ್ಕೆ ನಮ್ಮೆಲ್ಲ ನಾಯಕರು ಕೂಡ ಚುನಾವಣೆ ಆದರೂ ಕೂಡ ನಾವು ಪಣತೊಟ್ಟು ಕೆಲಸ ಮಾಡ್ತೇವೆ. ಈ ಒಂದು ಬ್ಯಾಂಕಿನಲ್ಲಿ ನಮ್ಮೆಲ್ಲ ಹಿರಿಯರು ಇವತ್ತು BJ ಆಂಜನಪ್ಪನವ್ರು ಇರ್ಬೋದು, ಮುಗಳೂರು ಆಂಜನಪ್ಪನವರು, ಹಾಗೆ ನಮ್ಮ ಸೋಮಣ್ಣವರು ಎಲ್ಲರೂ ಕೂಡ ಒಂದು ಉತ್ತಮ ರೀತಿಯಲ್ಲಿ ಈ ಒಂದು ಸಹಕಾರ ಸಂಘವನ್ನು ಅಭಿವೃದ್ಧಿಪಡಿಸ್ತಾ ತಗೊಂಡು ಬಂದಿದ್ದಾರೆ. ಆ ದೃಷ್ಟಿಯಿಂದ ಯಾವುದೇ ಕಾರಣಕ್ಕೂ ಚುನಾವಣೆ ನಡೆಯಲ್ಲ ಅಂತ ನಾನು ಅಂದ್ಕೊಂಡಿರ್ತೀನಿ. ಯಾಕಂದರೆ ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ. ಮುಂದೆ ಕೂಡ ಅವರು ಒಳ್ಳೆಯ ಕೆಲಸವನ್ನು ಮಾಡುವಂಥ ಒಂದು ಟೀಮು ಈ ಒಂದು ಸಹಕಾರ ಸಂಘದಲ್ಲಿದೆ. ಇವತ್ತು ಆನೇಕಲ್ ತಾಲೂಕಿನಾದ್ಯಂತ ಎಲ್ಲ ಸಹಕಾರ ಸಂಘಗಳಲ್ಲೂ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಂದು ಆಡಳಿತ ಹೆಚ್ಚಿಗೆ ಇದೆ. ಯಾಕೆಂದರೆ ಇವತ್ತು ಆ ಒಂದು ಸಹಕಾರ ಕ್ಷೇತ್ರದಿಂದ ನೇರವಾಗಿ ರೈತ ಬಂಧುಗಳಿಗೆ ಸಹಕಾರ ಕೊಡ್ತಕ್ಕಂಥ ಒಂದು ಕ್ಷೇತ್ರ. ಒಂದು ಆಡಳಿತ ವ್ಯವಸ್ಥೆ ಹೇಗಿರ್ತದೆ ಅಂದರೆ ಆ ಒಂದು ರೈತರ ಮಧ್ಯೆ ಕೆಲಸ ಮಾಡ್ತಕ್ಕಂಥದ್ದು, ನೇರವಾಗಿ ನಾವು ಯಾವುದೇ ಒಂದು ಅನುದಾನ ಇದ್ದರೆ ನೇರವಾಗಿ ತಲುಪಿಸುವಂಥದ್ದು, ಒಂದು ಸಾಲ ಸೌಲಭ್ಯ ಇರ್ಬೋದು, ಒಡವೆ ಸಾಲ ಇರ್ಬೋದು, ರೈತರಿಗೆ ಯಾವುದೇ ಒಂದು ಚಪ್ರ ಹಾಕೋದಕ್ಕೆ ಸಾಲ, ಕೋಳಿ ಸಾಕಾಣಿಕೆ ಸಾಲ, ಇತರೆ ಎಲ್ಲ ಒಂದು ವಿಷಯದಲ್ಲೂ ಕೂಡ ಇದಂತೂ ಇವತ್ತು PLD bank ತಾಲೂಕಿನಾದ್ಯಂತ ಒಂದು ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಂಘ. ಹಲವಾರು ಯೋಜನೆಗಳಿಗೆ ಇವತ್ತು ರೈತರಿಗೆ ಸಹಾಯ ಮಾಡುವಂಥ ಕ್ಷೇತ್ರ. ಹಾಗೆ ಇಲ್ಲಿರ್ತಕ್ಕಂಥ ಟೀಮ್ ಕೂಡ ಒಂದು ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಅಭಿವೃದ್ಧಿ ಪಡಿಸ್ತಾ ಈ ಸಂಘವನ್ನು ಮುಂದೆ ತಗೊಂಬರ್ತಾ ಇದ್ದಾರೆ. ಮುಂದೆನೂ ಕೂಡ ಎಲ್ಲ ನಮ್ಮದೇ ಆದಂಥ ಟೀಮು ಜಯಶಾಲಿಯಾಗಿ ಬರಲಿ, ಈ ಸಹಕಾರ ಸಂಘ ಮತ್ತಷ್ಟು ಉತ್ತುಂಗಕ್ಕೆ ಏರಲಿ ಅಂತ ಆಶೆ ಒಂದು ಶುಭವನ್ನು ಕೋರ್ತಾ ಎಲ್ಲ ಇಲ್ಲಿ ನಿಂತಿರ್ತಕ್ಕಂಥ ಎಲ್ಲ ನನ್ನ ಅಭ್ಯರ್ಥಿಗಳಿಗೆ ಶುಭ ಆಗಲಿ ಅಂತೇಳಿ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಾಲೂಕಿನ ಎಲ್ಲ ರೈತ ಬಾಂಧವರಲ್ಲಿ ವಿನ್ನವಿಸ್ಕೊಳ್ಳೋದೇನೆಂದರೆ, ಈಗಾಗಲೇ ಇನ್ನೊಂದು 20 ವರ್ಷದಿಂದ ಇದಕ್ಕೆ ಮೊದಲು 20 ವರ್ಷದ ಮೊದಲು ಏನು ಕಾಂಗ್ರೆಸ್ ಆಡಳಿತದಲ್ಲಿತ್ತ ಈ ಸಂಸ್ಥೆ ಈ ಸಂಸ್ಥೆನ ಲಾಸಕ್ಕೆ ತಗೊಂಡು ಹೋಗ್ಬಿಟ್ಟಿದ್ರು. ಕಳೆದ 20 ವರ್ಷಗಳಿಂದ ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ PLD bank ಈಗ ಲಾಭದಾಯಕವಾಗಿ ಮುನ್ನಡೀತಾ ಇದೆ. ಆಗ ಏನು 20 ವರ್ಷಗಳ ಹಿಂದೆ ಸ್ಟಾರ್ಟ್ ಆದಂಥ ನಮ್ಮ ರಾಮರೆಡ್ಡಿ ಅವರ ಕಾಲದಿಂದ, ಬನ್ನಳ್ಳಿ ರಾಮರೆಡ್ಡಿ ಅವರ ಕಾಲದಿಂದ ಏನು ಬಿಜೆಪಿ ಅಧಿಕಾರಕ್ಕೆ ಬಂತು, ಆವತ್ತಿಂದ ಇದುವರೆಗೂ ಸತತವಾಗಿ ನಾಲ್ಕು ಬಾರಿ, ಇದು ಐದನೇ ಬಾರಿಗೆ ಮತ್ತೆ ಕಾಲಿಡ್ತಾ ಇದ್ದೀವಿ. ಇದುವರೆಗೂ ಸಮಸ್ಯೆ ಲಾಭದಾಯಕವಾಗಿ ಮುಂದುವರಿತಾ ಇದೆ. ಇಷ್ಟು ದಿನ ಏನು ಲಾಸ್ ಮಾಡಿದ್ರೋ ಅದನ್ನೆಲ್ಲ ಭರಿಸ್ಕೊಂಡು ಈಗ ಲಾಭದಾಯಕದ ಕಡೆಗೆ ಹೆಜ್ಜೆ ಇಡ್ತಾ ಇದ್ದೀವಿ. ಈಗ ಇನ್ನು ಮುಂಬರುವ ಇದರಲ್ಲೂ ಅಷ್ಟೇ, ಈ ಏನು ಈ ಚುನಾವಣೆ ಇದೆಯೋ ಈ ಚುನಾವಣೆಯಲ್ಲಿ ಬಿಜೆಪಿಯನ್ನ ಅಧಿಕಾರಕ್ಕೆ ತಂದ್ರೆ ಮತ್ತೆ ಇನ್ನಷ್ಟು ಮುಂದಕ್ಕೆ ಹೋಗ್ಬೋದು. ಇನ್ನೂ ಏನು ರೈತರಿಗೋಸ್ಕರ ಏನು ಸೌಲಭ್ಯಗಳು ದೊರಕುತ್ತೋ ಅದನ್ನೆಲ್ಲ ಮಾಡೋದಕ್ಕೆ ನಾವು ತಯಾರಾಗಿದ್ದೀವಿ. ದಯವಿಟ್ಟು ನಾವೆಲ್ಲ ರೈತ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಏನು ಸಾಲ ಪಡ್ಕೊಂಡು ಸಾಲಗಾರರ ಕ್ಷೇತ್ರ ಇರ್ಬೋದು, ಜನರ ಕ್ಷೇತ್ರ ಇರ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ಅಷ್ಟೇ ಬಿಜೆಪಿ ಅಭ್ಯರ್ಥಿಗಳನ್ನು ಬೆಂಬಲಿಸಿ ದಯವಿಟ್ಟು ವೋಟ್ ಮಾಡ್ಬೇಕು ನೀವು. ಯಾಕೆಂದರೆ ಇನ್ನೂ ಈ ಸಂಸ್ಥೆನ ಇನ್ನೂ ಉತ್ತುಂಗಕ್ಕೆ ತಗೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ನಾವು ಈಗ ಒಂದು ಸ್ಕೀಮ್ ಹಾಕೊಂಡಿದ್ದೀವಿ. ನೆಕ್ಸ್ಟು ಅದನ್ನು ಅಷ್ಟೇ ಮಾಡ್ತೀವಿ, ಮಾಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ತಮ್ಮನ್ನೆಲ್ಲರನ್ನೂ ಪ್ರಾರ್ಥಿಸ್ಕೊಳ್ತೇವೆ.